Kadaba press ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ಎಲ್ಲ ಮಾಧ್ಯಮ ಮತ್ತು ಪತ್ರಕರ್ತರೇ, ನಿಮಗೆಲ್ಲರಿಗೂ ಪೆರಾಬೆ ಪಂಚಾಯತಿನ ಸಾರ್ವಜನಿಕರ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಇದೊಂದು ಪೆರಾಬೆ ಪಂಚಾಯತಲ್ಲಿ ಎರಡು ತಿಂಗಳು ಮೂರು ತಿಂಗಳಿಂದ ನಡುವ ನಡೆಯುವಂಥ ಒಂದು ಗೊಂದಲ. ಪೆರಾಬೆ ಪಂಚಾಯತು ಪಂಚಾಯತ ಕುಂತೂರು ಗ್ರಾಮದಲ್ಲಿ ನೂರ ಎಪ್ಪತ್ತೆರಡು ಬಾರು ಒಂದು ಎ ಒಂದರಲ್ಲಿ ಪಂಚಾಯಿತಿ ವತಿಯಿಂದ ತಳ್ಳು ಅಂಗಡಿಯ ಪರವಾನಿಗೆ ಸುಮಾರು ಏಳೆಂಟು ವರ್ಷದ ಹಿಂದೆ ಕೊಟ್ಟಿದ್ದರು. ಅದನ್ನು ನವೀಕರಿಸುತ್ತಲೂ ಬಂದಿದ್ದರು. ಆದರೆ ಏಕಾಏಕಿ ಕುಶಾಲಪ್ಪ ಗೌಡ ಎಂಬುವರು ಕಾಂಗ್ರೆಸ್ ಪಕ್ಷದ ಜನರ ಜೊತೆ ಸಂಪರ್ಕದಲ್ಲಿದ್ದುದನ್ನು ನೋಡಿ ಕಾಂಗ್ರೆಸ್ಸಿನಿಂದ ವಲಸೆ ಹೋದಂಥ ಒಬ್ಬ ವ್ಯಕ್ತಿ ಈ ಕುಶಾಲಪ್ಪ ಗೌಡರ ಜೊತೆ ವಾಕ್ಸಮರ ಕೇಳಿದರು. ಆಗ ಕೇಳಿದ ವೇಳೆಗೆ ನೀನು ಯಾಕೆ ಅವರೊಟ್ಟಿಗೆ ವ್ಯವಹರಿಸಿ ವ್ಯವಹರಿಸುತ್ತಿದೆ ಎಂದು ಕೇಳಿದಾಗ, ನಾನು ವ್ಯಾಪಾರ ಮಾಡುವವ, ನನಗೆ ಜೀವನೋಪಯೋಗಕ್ಕೆ ಬೇಕಾಗಿ ನಾನು ರಾಜಕೀಯದಲ್ಲಿಲ್ಲ ಅಂತ ಹೇಳಿದ ಕೂಡಲೇ ನಿನಗೆ ನಾನು ಕಲಿಸುತ್ತೇನೆ ಎಂದು ಹೇಳಿ ಇವರು ಪರವಾನಿಗೆಗೆ ಅರ್ಜಿ ಕೊಟ್ಟರು, ನವೀಕರಿಸಿ ಕೊಡಲಿಲ್ಲ. ಅದೇ ರೀತಿ ಅವರಿಗೆ ಪಂಚಾಯತ್ ವತಿಯಿಂದ ಕೊಟ್ಟಂತಹ ವಿದ್ಯುತ್ ಸಂಪರ್ಕವನ್ನು ಕೂಡ ಕಡಿತಗೊಳಿಸಿದರು. ತದನಂತರ ಅವರು ಸುಮಾರು ಹತ್ತು ವರ್ಷ ಎಂಟು ಹತ್ತು ವರ್ಷದಿಂದ ಈ ಸರ್ವೆ ನಂಬರದಲ್ಲಿ ಸಣ್ಣ ಒಂದು ಗುಡಿಸಲು ಕಟ್ಟಿ ತನ್ನ ಪತ್ನಿ ಮತ್ತು ಬಡ ಮಕ್ಕಳೊಂದಿಗೆ ವಾಸವಾಗಿರುತ್ತಾರೆ. ಅದನ್ನು ಕೂಡ ತೆರವುಗೊಳಿಸಬೇಕು ಅಂತೇಳಿ ಎರಡು ಮೂರು ಸರ್ತಿ ಪಂಚಾಯತಿನ ಕೆಲವು ಸದಸ್ಯರು ಅದಕ್ಕೆ ಬಂದರು. ಇವರಿಂದ ಆಗದ ಕೂಡಲೇ ಇವರು ಕೂಡಲೇ ಪಿ ಡಿ ಒಗೆ ಇವರು ಹೇಳಿದರು, ಇದು ಸರಿಯಲ್ಲ. ಕಾರಣ ಅಂತ ಹೇಳಿದರೆ ಈ ಒಂದು ನೀರಿನ ಸಂಪರ್ಕ ಕೂಡ ಪಂಚಾಯತ್ ವತಿಯಿಂದಲೇ ಲೈಸೆನ್ಸ್ ಕೊಟ್ಟಿರೋದು, ಅಲ್ಲದೆ ಇದು ಕಾನೂನು ಬಾಹಿರವಾಗಿ ಯಾವುದೇ ನೋಟಿಸ್ ಕೊಡದೆ ಇದನ್ನು ನಲ್ಲಿ ನೀರಿನ ಸಂಪರ್ಕ ಕಡಿತಗೊಳಿಸಲು ಬಂದಾಗ ಪೊಲೀಸರ ಎರಡು ಸರ್ತಿ ನಡೆದಿತ್ತು. ಮತ್ತು ನಡೆದ ಕೂಡಲೇ ಊರಿನ ಜನರಿಗೆ, ಪಂಚಾಯತ್ ಪೆರ ಪೆರಾಬೆ ಪಂಚಾಯತಿನ ಊರಿನ ಜನರಿಗೆ ಗೊತ್ತಾಗಿ ಅಲ್ಲಿ ಸುಮಾರು ಜನಗಳು ಸೇರಿ ಅದನ್ನು ತೆರವುಗೊಳಿಸಲು ಬಿಡಲಿಲ್ಲ. ಇದನ್ನು ಮತ್ತು ಇವರು ಇದರ ಗೊಂದಲ ಜಾಸ್ತಿ ಆಗ್ತಾ ಬರುವಾಗ ಮತ್ತೊಮ್ಮೆ ಜೆ ಸಿ ಬಿ, ಪೊಲೀಸು P D O P D ಒರವರು ಇದೆಲ್ಲ ಮಾಡಿದ್ದು. ಪಂಚಾಯತ್ ಮೆಂಬರ್ನವರಿಗೆ ಹೆಚ್ಚು ಮಾಹಿತಿ ಇರಲಿಕ್ಕಿಲ್ಲ ಅಥವಾ ಕಾನೂನಿನ ವಿಷಯ ಗೊತ್ತಿರುವುದಿಲ್ಲ. ಪಿ ಡಿ ಒರವರಿಗೆ ಕಾನೂನು ಗೊತ್ತಿದ್ದು ಕೂಡ ಈ ಒಂದು ಮೂಲ ಸೌಕರ್ಯವನ್ನು ಕಟ್ಟು ಮಾಡಿದ್ದಕ್ಕೆ ಜನಗಳೆಲ್ಲ ಆಕ್ರೋಶಗೊಂಡು ಅದು ನಂತರ ಪೊಲೀಸರವರು ಬಂದು ಪೊಲೀಸರವರು ಅಲ್ಲಿ ಈ ಒಂದು ಸೇರಿದ ಗುಂಪಿನ ಗುಂಪಿನವರಿಗೆ ದೂಡಿ ಹಲ್ಲೆ ಮಾಡಿರ್ತಾರೆ. ಅದಲ್ಲದೆ ಪಿ ಡಿ ಒ ಆ ಒಂದು ಪಂಚಾಯತ್ನಲ್ಲಿ ಬೇಕಾದ ಯಾವುದಾದರೂ ನೀರಿನ ಹಣ ಕಟ್ಟದವ್ರದ್ದು ಬಿಲ್ ಕಟ್ ಮಾಡಲಿಲ್ಲ, ಇವರದ್ದು ಕಟ್ಟು ಮಾಡೋದು ಅಂತ ಹೇಳಿದರೆ ಇದು ಪ್ರೇ ಬಿ ಜೆ ಪಿ ಪ್ರೇರಿತ ಒಂದು ಬೆಂಬಲಿತ ಒಂದು ಪಂಚಾಯತ್ ಆಗಿರೋ ಕಾರಣ ಅವರು ಅವರು ಹೇಳಿದ್ದನ್ನು ಕೇಳಿ ಅವರು ಕಾನೂನು ಬಾಹಿರ ಮಾಡಿರ್ತಾರೆ. ಆದ ಕಾರಣ ಕಳೆದ ಇಪ್ಪತ್ತ್ಮೂರನೇ ತಾರೀಕಿನಂದು ಸುಳ್ಯದಲ್ಲಿ ನಡೆದಂಥ ಜನತಾ ದರ್ಶನದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಿಗೆ ಅದಕ್ಕೆ ಅದನ್ನು ಮನವರಿಸಿದ ಕೂಡಲೇ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತಿನ ಸಿ ಒಗೂ ಕೂಡ ಅವರು ಆದೇಶ ನೀಡಿದರು, ಬೇಕಾದ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಅದರ ಪ್ರಕಾರ ಅಲ್ಲಿ ನಡೆದಂಥ ಎಲ್ಲ ಸ ವಿಷಯಗಳು ವಿಡಿಯೋ ಮಾಡಿದ್ದು, ಅದರ ಸಿ ಡಿ ಕೂಡ ನಾವು ಇವರು ಕುಶಾಲಪ್ಪ ಗೌಡರು ಎಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಸಿ ಒಗೆ ಕೊಟ್ಟಿರುತ್ತಾರೆ. ಇದು ಇವರು ಈ ಪೊಲೀಸ್ ಅಧಿಕಾರಿಗಳು ಮತ್ತು ಪಿ ಡಿ ಒ ಅಲ್ಲಿ ವಜಾ ಮಾಡದ ಪಕ್ಷ ಗ್ರಾಮ ಪಂಚಾಯತಿನ ಪೆರಾಬೆ ಗ್ರಾಮ ಪಂಚಾಯತಿನ ಎಲ್ಲರೂ ಸಾರ್ವಜನಿಕರು ಸೇರಿ ನಾ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇದು ಮಾಡದ ಪಕ್ಷ ಪಂಚಾಯತಿನ ಮುಂದೆ ಮತ್ತು ಪೊಲೀಸ್ ಠಾಣೆ ಮುಂದೆ ಧರಣಿ ಕೂತುಕೊಳ್ಳೋದಾಗಿ ತೀರ್ಮಾನ ಆಗಿದೆ. ಆದ ಕಾರಣ ಅಧಿಕಾರಿ ವರ್ಗದವರು ಕೂಡಲೇ ಅದಕ್ಕೆ ಸೂಕ್ತ ಕ್ರಮ ಕೊಡಬೇಕು. ಇಲ್ಲದಿದ್ದರೆ ನಾವು ಹದಿನೈದು ದಿನ ಗಡುವು ಕೊಡ್ತೇವೆ. ಆದ ನಂತರ ನಾವು ಅದಕ್ಕೆ ಕಾನೂನು ಕಾನೂನು ಬಾಹಿರವಾಗಿ ನಾವು ಯಾವುದೂ ಮಾಡುವುದಿಲ್ಲ. ಕಾನೂನು ಪ್ರಕಾರ ನಾವು ಧರಣಿ ಕೂತ್ಕೊಂಡು ಅವರನ್ನು ವಜಾ ಮಾಡುವ ತನಕ ನಾವಲ್ಲಿ ಧರಣಿ ಕೂತ್ಕೊಳ್ಳುವಂತ ಹೇಳಲಾಗ್ತದೆ. ಅದೇ ರೀತಿ ಒಂದೆರಡು ವಿಷಯಗಳನ್ನು ತದಾ ಇವರು ಕೊಟ್ಟಂಥ ಈ ಒಂದು ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಪರವಾನಗಿ ಕೊಟ್ಟಿದ್ದ ಈ ಪರವಾನಗಿ ಎಲ್ಲ ನಮ್ಮ ಕೈಯಲ್ಲಿದೆ. ಯಾಕೆಂತ ಹೇಳಿದರೆ ಕರೆಂಟಿಗೆ ಅನುಮತಿ ಕೊಟ್ಟದ್ದು, ನೀರಿನ ಸಂಪರ್ಕ ಕೊಟ್ಟದ್ದು, ಇವರು ಬಿಲ್ಲು ಕಟ್ಟಿದ ಎಲ್ಲ ಅವರು ಕಾ ಯಾಕಂತ ಹೇಳಿದರೆ ಯಾವ ಬೇಸಿಲ್ಲದೆ ಮಾತಾಡಿರ್ತಾರೆ. ಇದೇ ಕೊಟ್ಟಂಥದ್ದು ಪೆರಾಬೆ ಪಂಚಾಯತ್, ಇದೆಲ್ಲ ದಾಖಲೆಗಳು ಇದರಲ್ಲಿದೆ. ಇದು ತಮಗೆ ಕೊಡ್ಬೋದು ಅಷ್ಟೇ. ಮತ್ತೆ ಹೇಳಪ್ಪ, ಪೊಲೀಸರು ಅಲ್ಲಿದ್ದು ನೂಕು ಅದು ನಿಮಗೆ ಸಿಕ್ಕಿಲ್ಲ ಪೊಲೀಸ್
ಅಲ್ಲ, ಪೊಲೀಸ್ನವರ ಮೇಲೆ ಅಂತ. ಅಲ್ಲ, ಅಲ್ಲಿ ನೀವು ಇದರಲ್ಲಿ ಹೇಳಲಿಲ್ಲ ಇದು.
ಅಲ್ಲ, ಅದರಲ್ಲಿ ನಾವು ಬರೆದ ವಜಾ ಮಾಡಬೇಕು ಅಂತೇಳಿ ಬರ್ತದೆ ನಿಮ್ಮಲ್ಲಿ.
ಪೊಲೀಸ್ನವರ ವಜಾ ಮಾಡ್ಬೇಕಂದ್ರೆ ಯಾಕೆ ಮಾಡ್ಬೇಕು?
ಅವರು ಯಾಕೆಂತ ಹೇಳಿದ್ರೆ ಅಲ್ಲಿ ಬಂದು ಗಲಾಟೆ ಯಾಕೆಂತ ಹೇಳಿದ್ರೆ ಅವರಿಗೆ ಕಾನೂನು ಗೊತ್ತಿರುವವರು, ಕಾನೂನು ಗೊತ್ತಿರುವಾಗ ಇವರಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಡದೆ ಬಂದ ಕೂಡಲೇ ಇವರು ಬರುವಾಗ ನೀವು ಎಂತ ನೋಟಿಸ್ ಕೊಟ್ಟಿದ್ದಾರಾ ಅಂತ ಕೇಳಿ ಅವರ ತೆರವುಗೊಳಿಸಬೇಕು. ಇವರು ಯಾವುದೂ ಹೇಳದೆ ಅವರಿಗೆ ಬೆಂಬಲವಾಗಿ ರಕ್ಷಣೆಗೆ ಅಂತ ಹೇಳಿ ಬರಬೇಕಾದ್ರೆ ಅವರು ಕಾನೂನು ತಿಳಿದವರು, ಅವರು ಪಂಚಾಯತಿನ ಸದಸ್ಯರಿಗೆ ಕಾನೂನು ಬರುವುದಿಲ್ಲ, ಇವರಿಗೆ ಕಾನೂನು ನೋಡಿ ಹಾಗೆ ಇದ್ದ ಕೂಡಲೇ ನಮಗೆ ಎಂತ ಮಾ ಪೊಲೀಸ್ ಬರಲಿ, ಬಂದ ಕೂಡಲೇ ಅವರು ಹಾಗೆ ಗಲಾಟೆ ಆದರೆ ಇವರು ಏಕಾಏಕಿ ತಳ್ಳಿ, ಅದು ಇದು ನಾವು ಕೊಡ್ತೇವೆ, ಏಕಾಏಕಿ ತಳ್ಳಿ ಜನಗಳನ್ನು ತಳ್ಳಿ ನೀವೇ ಕಟ್ಟು ಮಾಡಿ ಅಂತ ಹೇಳಿ ಅವರು ಕುಮ್ಮಕ್ಕು ಕೊಟ್ಟರು.
ಪೊಲೀಸ್ನವರು ಖಾಲಿ ರಕ್ಷಣೆಗೆ ಮಾತ್ರ ಬರುದು. ಪಂಚಾಯತ್ನವರು ಅದಕ್ಕೆ ಪೊಲೀಸ್ ಬಂದಿರ್ಬೋದು.
ಈ ಪಿ ಡಿ ಒ ಮತ್ತು ಪೊಲೀಸ್ ಅಧಿಕಾರಿಗಳು ಅವರು ಮಾಡಿದ್ದು. ಪಂಚಾಯತ್ ಪೆರಾಬೆ ಸುಮಾರು, ಯಾಕಂತ ಹೇಳಿದ್ರೆ ಪಂಚಾಯತ್ ಪೆರಾಬೆಯ ಈ ಒಂದು ತೀರ್ಮಾನಕ್ಕೆ ಹಲವು ಸದಸ್ಯರು ಅದಕ್ಕೆ ಒಪ್ಪಿಗೆ ನೀಡಲಿಲ್ಲ, ಆದರೂ ಕೂಡ ಪಿ ಡಿ ಒ ಕೊಟ್ಟಿದ್ದಾರೆ. ಮತ್ತೊಂದು ವಿಷಯ, ನಿನ್ನೆ ಪಂಚಾಯತ್ ವತಿಯಿಂದ ಅವರು ಮೀಟಿಂಗ್ ಕರೆದು ಅಂತ ಹೇಳಿದಲ್ಲ, ಪಂಚಾಯತಿಯಲ್ಲಿ ಸೋಮವಾರ ಸಾಮಾನ್ಯ ಸಭೆ ಇತ್ತು. ಆ ಸಾಮಾನ್ಯ ಸಭೆಗೆ ಈ ಒಂದು ತೀರ್ಮಾನ ತಗೊಳ್ಳಿಲ್ಲ. ಅದು ಉಳಿದ ಯಾರು ಮೆಂಬರ್ಸ್ನವರ ಒಂದು ಹೇಳಿಕೆ ಇದೆ. ಇದು ಉಳಿದ ಮೆಂಬರ್ಸ್ನನ್ನು ಹೇಳಲಿಲ್ಲ, ಕೆಲವು ಮೆಂಬರ್ಸನ್ನು ಕರ್ಕೊಂಡು ಬಂದಿದ್ದಾರೆ. ನಾಲ್ಕೈದು ಮೆಂಬರ್ಸ್ ಅವರಿಗೆ ಗೊತ್ತೇ ಇಲ್ಲ ಇಲ್ಲಿ ಮೀಟಿಂಗ್ ನಡೆಯುವಂತ. ಅಲ್ಲಿ ಯಾವುದು ಸಾಮಾನ್ಯ ಸಭೆಗೆ ಹೇಳಬೇಕು, ಅವರಿಗೆ ತಿಳಿಸದೆ ಬಂದದ್ದು.
ಸಾಮಾನ್ಯ ಸಭೆಗೆ ಎಲ್ಲರಿಗೂ ಹೇಳುದಿಲ್ಲ ಅವರು.
ಅವರಿಗೆ ಅವತ್ತು ತೀರ್ಮಾನನೇ ತಗೊಳ್ಳಿಲ್ಲ. ಇವರು ಹೋದ ನಂತರ ಅವರು ತೀರ್ಮಾನ ತಗೊಂಡು ಮೊನ್ನೆ ಬಂದದ್ದು. ಎಲ್ಲ ದಾಖಲೆಗಳು ಇಲ್ಲಿದೆ.
ಮೊನ್ನೆ ಇಲ್ಲಿ ಬಂದಿದ್ರು ಹನ್ನೊಂದು
ಯಾರು?
ಅನ್ನ ಹದಿನಾಲ್ಕು ಜನ ಇದ್ದಾರೆ, ಹದಿನೈದು ಜನ ಇದ್ದಾರೆ, ನಾಲ್ಕು ಜನಕ್ಕೆ ಗೊತ್ತೇ ಇಲ್ಲ.
ಹನ್ನೊಂದು ಜನ, ಹನ್ನೊಂದು ಜನ.
ಹಾ, ಹನ್ನೊಂದು ಜನ ಹದಿನೈದು ಜನ ಇದ್ದಾರೆ, ನಾಲ್ಕು ಜನಕ್ಕೆ ಗೊತ್ತೇ ಇಲ್ಲ. ಅದು ಯಾಕೆಂತ ಹೇಳಿದ್ರೆ ಒತ್ತಾಯಪೂರ್ವಕ ಕೆಲವರಿಗೆ ಮನಸ್ಸಿದ್ದು ಬಂದದಲ್ಲ, ಬಂದದಷ್ಟೇ, ಗೊತ್ತಾಯ್ತಲ್ಲ. ಆದ್ರೆ ಇದು ಯಾಕೆಂತ ಹೇಳಿದ್ರೆ ಒಬ್ಬ ಪಾಪ ಬಡ ಕಾರ್ಮಿಕ ಒಬ್ಬ, ಅವನು ಜೀವನ ಉಪಯೋಗ, ಅವರಿಗೆ ಒಂದು ಸೆನ್ಸ್ ಜಾಗ ಇಲ್ಲ, ಇಲ್ಲ ಇಲ್ಲ ಯಾವ ಜಾಗನೇ ಇಲ್ಲ, ಅವರ ಹೆಸರಲ್ಲಿ ಜಾಗ ಇಲ್ಲ.
ಅಲ್ಲ, ಅವರಿಗೆ ಜಾಗ ಎಲ್ಲಿ ಎಲ್ಲಿಯೂ ಜಾಗ ಇಲ್ಲ ಅಲ್ಲ, ಅವರ ಹೆಸರಲ್ಲಿಲ್ಲ. ಇದು ಎಂತದ್ದು ನಿವೇಶನಕ್ಕೆ ಕೊಟ್ಟಿದ್ದಾರೆ.
ಅದನ್ನ ಇದಕ್ಕೆ ನಿವೇಶನಕ್ಕೆ
ನಿವೇಶನಕ್ಕೆ ನೈಂಟಿ ಫೋರ್ ಸಿಗೆ ಅರ್ಜಿ ಕೊಟ್ಟಿದ್ದಾರೆ. ಅದಕ್ಕೆ
ಹಾಗಲ್ಲ, ಅವರು ಪಂಚಾಯತಿಯಿಂದ ಮನೆ ನಿವೇಶನಕ್ಕೆ ಇವರಿಗೆ ಇದು ಕೊಟ್ಟಿದೆ, ಅವ್ರ ಮನೆ ಕಟ್ಟಲಿಲ್ಲ ಅಂತೆಲ್ಲ ಹೇಳಿ.
ಮನೆ ಮನೆ ನಿರ್ಮಾಣಕ್ಕೆ
ಎಲ್ಲಿ ಕೊಟ್ಟಿದ್ದ, ಎಲ್ಲಿ ಯಾರು ಕೊಟ್ಟಿದ್ದಾರಪ್ಪ?
ಇಲ್ಲ ಇಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ
ಪಂಚಾಯತ್.
ಅವರು ಹೇಳುದಾಗೆ ಕೊಟ್ಟಿದ್ದೇವೆ
ನಿವೇಶನಕ್ಕೆ
ಹಾ, ಎಸ್ ಎಸ್
ನಾವು ಕೊಟ್ಟಿದ್ದೇವೆ, ಆದ್ರೆ ಅವರು ಕಟ್ಟಲಿಲ್ಲ.
ನಿವೇಶನಕ್ಕೆ ನಾವು ಅವರಿಗೆ ಇದು ಮಾಡಿದ್ದೇವೆ, ಅವರು ಅಲ್ಲಿ ಕಟ್ಟುವುದಿಲ್ಲ.
ಆಗಿರ್ಬೋದು.
ಇಲ್ಲಿ ದಂಡು ಗಾಡಿಗೆ ಇದು ತಗೊಂಡಿದ್ದಾರೆ, ಅಲ್ಲಿ ಅದ್ರ ಹತ್ರ ಮನೆ ಸಹ ಕಟ್ಟಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಅದು ಅದು ನೋ ನೋಡಿ, ಒಂದು ವಿಷಯ ಒಂದು ವಿಷಯ ಇದು ಪಂಚಾಯತಿ ಬೇಕಿದ್ದರೆ ನಮಗೆ ಯಾವ ಅಡ್ಡಿ ಇಲ್ಲ. ಪಂಚಾಯತಿನಲ್ಲಿ ಸುಮಾರು ವರ್ಷದಿಂದ ಈ ಪಂಚ
ಆ ಅವರು ಅದೇ ಹೇಳುದು, ಇದು ಎಂತ ಸಂತೆ ಮಾರುಕಟ್ಟೆಗೆ ಇದಕ್ಕೆಲ್ಲ ಬೇಕು, ಅವರಿಗೆ ನಾವು ಮನೆ ನಿವೇಶನಕ್ಕೆ ಪಂಚಾಯತ್ ಅರ್ಜಿ ಕೊಟ್ಟರೆ ನಾವು ಕೊಡ್ತೇವೆ ಅಂತ ಹೇಳುದು.
ಸನ್ ಕೊಡ್ಲಿಲ್ಲ. ಇವರು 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 ಎರಡು ವರ್ಷ ಮೊದಲು ಕೊಟ್ಟ ಅರ್ಜಿ ಇದೆ ಇಲ್ಲಿ, ನೈಂಟಿ ಫೋರ್ ಸಿ ಕೊಟ್ಟ ಅರ್ಜಿ ಇದೆ. ಪಂಚಾಯತಿಗೆ ಜಾಗ ಇಳುವುದು ಅಂತ ಸುಳ್ಳು. ಪಂಚಾಯತಿಗೆ ನಲವತ್ತೆರಡು ಸೆನ್ಸ್ ಜಾಗ ಇಲ್ಲಿ ಕಾದಿರಿಸಿದೆ, ಈ ಕೊಟ್ಟಿ ಕೊಟ್ಟಿದ್ದಾರೆ ಇವರು.
ಅಲ್ಲ, ಎರಡು ವರ್ಷದ ಹಿಂದೆ ನೈಂಟಿ ಫೋರ್ ಸಿಗೆ ಅರ್ಜಿ ಕೊಟ್ಟಿದ್ದಾರೆ, ಯಾಕೆ ಅದು ವಿಲೇವಾರಿ ಮಾಡ್ಲಿಲ್ಲ ಅವರು?
ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಕಾನೂನು ಇದೆ ಅಲ್ಲ.
ಎಂತ ಕಾನೂನು?
ಅಲ್ಲಲ್ಲ, ಯಾಕೆ
ಅಲ್ಲ, ಕಾನೂನು ಉಲ್ಲಂಘನೆ ಮಾಡಿದ್ದೇವ ನಾವು?
ಇಲ್ಲ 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 ಇಲ್ಲ
ಅಲ್ಲ, ಹಾಗಿದ್ರೆ ಯಾಕೆ ಕೊಡ್ಲಿಲ್ಲ ಮೊನ್ನೆ ಇವರು?
ನೈಂಟಿ ಫೋರ್ ಸಿಯಾ ninety four ಸಿಗೆ ಅರ್ಜಿ ಕೊಟ್ಟು ಅದಕ್ಕೆ ಕಾನೂನು ಪ್ರಕಾರ ನೈಂಟಿ ಫೋರ್ ಸಿ ಅರ್ಜಿ ಕೊಟ್ಟರೆ ಇಷ್ಟು ಸಮಯದಲ್ಲಿ ವಾಸವಿದ್ದರೆ ಮಾತ್ರ
ನೈಂಟಿ ಫೋರ್ ಸಿ ಸರಿಯಾಗಿದ್ರೆ ಹಾ ಹೌದೌದು,
ಹದಿನೈದು ವರ್ಷ ಇರಬೇಕು.
ಇರಬೇಕು ಅಂತ ಉಂಟು.
ಹಾ ಅದು ಇಲ್ಲ.
ಇವರು ಇಲ್ಲ ಇಲ್ಲ ಅವರು ಅಕ್ರಮವಾಗಿ ಮಾ ಗೊತ್ತಾಯ್ತು ಗೊತ್ತಾಯ್ತು ಅಕ್ರಮವಾಗಿ ಯಾಕೆಂತ ಹೇಳಿದ್ರೆ ಪಂಚಾಯತಿನವರೇ ಇದಕ್ಕೆ ಕೊಟ್ಟಿದ್ದಾರೆ ಅಳತೆಗೆ.
ಹಾ ಈಗ ಅದೇ
ಪಂಚಾಯತಿನವರು ಕೊಡುವಾಗ ಸರ್ಕಾರಿ ಭೂಮಿ ಅಂತ ಕಂಡು ಬಂತು ಇವರ ಕೈವಶ ಇರುವ ಜಾಗವನ್ನು ಸಪರೇಟ್ ಆಗಿ ಇದು ಮಾಡಿದ್ದಾರೆ. ಮತ್ತೆ ಎರಡು ದೂರ ಅವರು ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದರೆ ಪೊಲೀಸ್ ಅಧಿಕಾರಿ ಪೊಲೀಸ್ ಅಧಿಕಾರಿ ಬಿಡಿ, ಇದಕ್ಕೆ ಮಾನ್ಯ ಮಾನ್ಯ ತಹಶೀಲ್ದಾರಿಗೆ ಸರ್ಕಾರಿ ಜಾಗವನ್ನು ಎಲ್ರಿಗೂ ಗೊತ್ತಾಯ್ತಲ್ಲ, ಸರ್ಕಾರಿ ಜಾಗ ಇಲ್ಲದವರು ಭಾರಿ ಕಮ್ಮಿ ಉಂಟು, ಇವರಿಗೆ ಜಾಗ ಇಲ್ಲ, ಅವರು ಅದಕ್ಕೆ ಮನೆಗೆ ಕೂತ್ಕೊಂಡಿದ್ದಾರೆ ಮನೆ ಮಾಡ್ಲಿಕ್ಕೆ. ಯಾಕೆಂದ್ರೆ ನೈಂಟಿ ಫೋರ್ ಸಿ ಯಲ್ಲಿಯೇ ಇವರು ಅರ್ಜಿ ಕೊಟ್ಟೇ ಮಾಡಿದ್ದಾರೆ. ಇದೆಲ್ಲ ಇವರಿಗೆ ಗೊತ್ತುಂಟು, ಇದೆಲ್ಲ ಇವರೇ ಹೇಳಿದ್ರು ಕೊಡಿ ಅಂತ, ಈ ಪಂಚಾಯತಿನವರೇ ಹೇಳಿದ್ರು ಕೊಡ್ಲಿಕ್ಕೆ. ಈ ಇದೇ ರಾಜಕೀಯ
ಅಲ್ಲ, ಈಗ ಎಂತ ಮತ್ತೆ
ಈ ಮೊದಲ ಈ ಮೊದಲ ಆಡಳಿತ ಕಮಿಟಿಯವರು ಇದನ್ನು ಕೊಟ್ಟಿದ್ದಾರೆ.
ರಾಜಕೀಯ
ಮೊದಲ ಆಡಳಿತ ಕಮಿಟಿಯವರು ಕೊಟ್ಟು
ಕಮಿಟಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಕಮಿಟಿಯವರು ಕೊಟ್ಟು ಅವರೇ ಈಗ ಬಂದು ಎಫ್ ಡಿ ಸೆಲ್ಗೆ ಬರುವುದು, ಗೊತ್ತಾಯ್ತಲ್ಲ?
ಈಗ ವೈಯಕ್ತಿಕ ಕಾರಣದಿಂದ ಇವರನ್ನು ಈಗ ಈಗಿನ ಆಡಳಿತ ಮಂಡಳಿ ಸೇರಿಕೊಂಡು.
ವೈ ವೈಯಕ್ತಿಕ ಅಲ್ಲ, ರಾಜಕೀಯ
ಒಬ್ರು ಒಬ್ರು ಮಾತಾಡಿ.
ರಾಜಕೀಯವಾಗಿ ಇದು ನಡೀತಾ ಇದೆ. ರಾಜಕೀಯ ಅಂತ ಹೇಳಿದರೆ ಇವನು ಇಷ್ಟೇ, ಇವನು ಕಾಂಗ್ರೆಸ್ಸಿನವನಿಗೊಬ್ಬನಿಗೆ ಎಲೆಕ್ಷನ್ ಟೈಮಿಗೆ ಊಟ ಕೊಟ್ಟಿದ್ದಾರೆ ಅಂತ ಹೇಳಿ ಇದು ವಿಷಯ. ಇದು that is a main point. ನಾವು ಯಾರು ಅದಕ್ಕೆ ಕೈ ಹಾಕಲಿಲ್ಲ. ಈ ಲಾಸ್ಟ್ಗೆ ನೀರು ಕಟ್ಟು ಮಾಡುವ ಅಂತ ಹೇಳಿದ ಕೂಡಲೇ ಪಂಚಾಯತ್, ನಾನು ಇವರಲ್ಲಿ ಹೇಳಿದೆ, ನೋಡಪ್ಪ ಪಂಚಾಯತ್ ಕಾನೂನಿದೆ, ಪಂಚಾಯತ್ ಕಾನೂನು ಮೀರಿ ನಮಗೇನು ಹೋಗ್ಲಿಕ್ಕೆ ಆಗುದಿಲ್ಲ. ಬಟ್ ನನಗೆಲ್ಲ ದಾಖಲೆ ಸಿಕ್ಕಿದ ನಂತರ ನಾವು ಹೊರಟದ್ದು, ಊರವರೆಲ್ಲ ಸೇರಿದರು.
ಇವರಿಗೆ ನೋಟಿಸ್ ನೋಟಿಸ್ ಕೊಡ್ಲಿಲ್ಲ.
ನೋಟಿಸ್ ಯಾಕೆಂತ ಹೇಳಿದ್ರೆ ಮೂರು ಸರ್ತಿ ನೋಟಿಸ್ ಕೊಡಬೇಕು, ನೀರು ಕಟ್ ಮಾಡ್ಬೇಕಿದೆ.
ಅಲ್ಲ, ಅವರು ಅದೇ ಅವರು ಹೇಳುದು ನೋಟಿಸ್ ಕೊಟ್ಟಿದ್ದೀವಿ, ಬಂದು ಕೊಟ್ಟಿಲ್ಲ, ಹಾಗೆಲ್ಲ.
ಈಗ ಕೊಟ್ಟಿದ್ದೊಮ್ಮೆ ತೋರಿಸಿ ಅವರೊಂದು ಪ್ರೂಫ್ ತಕೊಳ್ಳಿ, ಇಟ್ಕೊಳ್ಳಿ, ನಮ್ಮ ಎಲ್ಲ ದಾಖಲೆಯಲ್ಲಿ ಇದೆ, ಎಲ್ಲ ದಾಖಲೆ ಇದೆ. ಅವರು ಕೊಟ್ಟದನ್ನೊಮ್ಮೆ ನೀವು ಕೇಳಬೇಕಿತ್ತು
ಇಂಥವ್ರು ದಾಖಲೆ ಕೊಟ್ಟಿದ್ದಾರೆ.
ಅಲ್ಲ. ನೋಟಿಸ್ ಕೊಡಲಿಲ್ಲ.
ನಿನ್ನೆ ನಿನ್ನೆ ಕಾಪಿ ಎಲ್ಲ ಕೊಟ್ಟಿದ್ದಾರೆ.
ನಿರ್ಣಯ ಕಾಪಿ ಇರ್ಬೋದು, ನಿರ್ಣಯ ಕಾಪಿ ಇಲ್ಲ ಅಂತ ನಾನು ಹೇಳುವುದಿಲ್ಲ. ನಿರ್ಣಯ ಕಾಪಿ ಇರಬೇಕಿದ್ರೆ ಇವರಿಗೆ ನೋಟಿಸ್ ಕೊಡ, ನಿರ್ಣಯ ಪಂಚಾಯತ್ನೊಳಗೆ ಅವರದೇ ಸದಸ್ಯರಿದ್ದಾರೆ, ಅವರು ಬಂದ ನಂತರ ಈಗ ಪಂಚಾಯತ್ ಸದಸ್ಯರು ಹೇಳ್ತಾರೆ, ಅವರು ಹೋದ ನಂತರ ಇದು ನಿರ್ಣಯ ಬುಕ್ಕಲ್ಲಿ ಬರೆಯುವುದು
ಹೌದು, ಪಂಚಾಯತ್ ಬಳಕೆ.
ಹಾಗೆ ಅಲ್ಲ, ನಿಮಗೆ ಗೊತ್ತುಂಟಲ್ಲ. ಆದ ಕಾರಣ ನೀವು ದಯಮಾ ದಯಮಾಡಿ ನಾವು ಯಾಕೆಂತ ಹೇಳಿದ್ರೆ ಇದು ಮಾಡಬೇಕಾದ ವಿಷಯ. ದ ಹಾ ದಯಮಾಡಿ ಯಾಕೆಂತ ಹೇಳಿದ್ರೆ ಈ ಒಂದು ಪಾಪದ ಬಡ ಒಂದು ಇವರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕು.
ಮುಗಿಸುವ.
ಅದೇ ರೀತಿ ಜಿಲ್ಲಾ ವರಿಷ್ಠಾಧಿಕಾರಿ, ಆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಸಿ ಒಗೆ ನಾವು ಮನವಿ ಮಾಡಿದ್ದೇವೆ. ತಾವುಗಳು ಕೂಡ ಇದನ್ನು ಗಮನಿಸಿ. ಯಾಕೆಂತ ಹೇಳಿದರೆ ಸೂಕ್ತ ಈ ಅದಕ್ಕೆ ಇಂಥ ಅಧಿಕಾರಿಗಳು ಇದ್ದರೆ ನಮ್ಮ ಬಾಕಿದ ಕಡೆ ಇರುವುದೊಂದು ಅವರಿಗೆ ಒಂದು ಇದಾಗ್ತದೆ. ಕಾನೂನು ರಹಿತವಾಗಿ ಪಂಚಾಯತ್ ಮೆಂಬರ್ನವರಿಗೆ ಕಾನೂನು ಗೊತ್ತಿಲ್ಲ, ಇವರಿಗೆ ಕಾನೂನು ಗೊತ್ತಾದವರು ಯಾವ ಕುಮ್ಮಕ್ಕಿನ ಮೇಲೆ ಬಂದಿದ್ದಾರೆ ಅವರನ್ನು ವಜಾ ಮಾಡಲೇಬೇಕು. ವಜಾ ಮಾಡದಿದ್ದರೆ ನಾವು ಖಂಡಿತ ಪಂಚಾಯತ್ ಪಂಚಾಯತಿನ ಮುಂದೆ, ಅದೇ ರೀತಿ ಪೊಲೀಸ್ ಠಾಣೆ ಮುಂದೆ ನಾವು ಧರಣಿ ಕೂತ್ಕೊಳ್ತೇವೆ, ಸಾರ್ವಜನಿಕವಾಗಿ, not in party, ಸಾರ್ವಜನಿಕವಾಗಿ.